Hi friends, welcome back. ನಾನು ನನ್ನ ಫ್ರೆಂಡ್ ಇವತ್ತು ಒಂದು ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಆ ಪ್ಲೇಸ್ ಇರೋದು ಮೈಸೂರಿನ ನಜರ್ಬಾದ್ ಹತ್ರ ಚಾಮುಂಡಿ ಇನ್ನರ್ ಸ್ಟೇಡಿಯಂ ಅಂತ. ಥೈಲ್ಯಾಂಡ್ನವರು ಇಲ್ಲಿ ಶಾಪಿಂಗ್ ಫೆಸ್ಟಿವಲ್ ಅಂತ ಆರ್ಗನೈಸ್ ಮಾಡಿದರು, ಫರ್ನಿಚರ್ ಫೇರ್ ಅಂತ. ನೋಡಿ, ಇವರೇ ನನ್ನ ಫ್ರೆಂಡು. ಎಂಟ್ರಿ ಆಗ್ತಿದ್ದಂಗೆ ರೈಟ್ ಸೈಡಲ್ಲಿ ಈ ಥರ ಸೋಫಾ, ವುಡನ್ ಸೋಫಾ ಇತ್ತು. ಕ್ವಾಲಿಟಿ ಅಂತೂ ಸಖತ್ತಾಗಿತ್ತು, ಏನೂ ಒಂದು ಮಾತಾಡೋಂಗಿಲ್ಲ. ಎಲ್ಲ ಟಚ್ ಮಾಡಿ ಫೀಲ್ ಮಾಡಿ ನೋಡಿದ್ವಿ ನಾವು. ನೋಡಿ, ಸೋಫಾ ಎಲ್ಲ ಫುಲ್ ಲಕ್ಸುರಿಯಸ್ ಆಗಿದೆ. ಈ ಆ್ಯಂಟಿಕ್ ಪೀಸ್ಗಳಂತೂ ನೋಡೋಕ್ಕೆ ಟೈಮ್ ಸಾಲ್ತಿರ್ಲಿಲ್ಲ ನಮಗೆ, ಇನ್ನೂ ನೋಡಬೇಕು ಅಂತ ಅನ್ನಿಸ್ತಾ ಇತ್ತು. ನೋಡಿ, ಫಿನಿಶಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆ. ಪ್ರೈಸ್ ನೋಡಿ ಅಂತೂ ತುಂಬ ಶಾಕ್ ಆಯಿತು. ಹೆವಿ ಪ್ರೈಸ್ ಇತ್ತು ಎಲ್ಲ ಐಟಮ್ಗೂ, ಬಟ್ ಕ್ವಾಲಿಟಿನೂ ಹಂಗೆ ಇತ್ತು. ತುಂಬ ಒಳ್ಳೆ ಐಟಮ್ಸು. ಈ ಉಯ್ಯಾಲೆ ನೋಡಿ ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ಇದು ರೌಂಡ್ ಟೇಬಲ್, ಚೇರ್ಸು ನೋಡಿ. ಟೇಬಲ್ ಪ್ರೈಸೇನೆ ಫೋರ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಇತ್ತು, ಬರೀ ಸಿಂಗಲ್ ಟೇಬಲ್, ಚೇರ್ ಬಿಟ್ಟು, ಚೇರ್ ಸಪ್ರೇಟು. ಇನ್ನು ಅದೆಲ್ಲ ರೈಟಿಂಗ್ ಸ್ಟ್ಯಾಂಡು, ಕಬೋರ್ಡು, ಎಲ್ಲ ಥರ ಫರ್ನಿಚರ್ಸ್ ಇತ್ತು. ನಮಗೆ ಗೊತ್ತಿಲ್ಲದೆ ಇರೋಂಥ ಹೊಸ ಐಟಮ್ಸ್ ಎಲ್ಲ ಅಲ್ಲಿತ್ತು. ಇದು ನೋಡಿ, ಸ್ಮಾಲ್ ವಾರ್ಡ್ರೋಬ್ ಥರ ಇದೆ. ಇದು ಶೋ ಪೀಸು, ಶೋ ಪೀಸ್ನ ಅರೇಂಜ್ ಮಾಡೋವಂಥದ್ದು. ಇನ್ನು ಕಾಟ್ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ಕೆಳಗಡೆ ಪೇಂಟಿಂಗ್ಸ್ ಥರ ಎಲ್ಲ ಇದೆಯಲ್ಲ, ಅದು ತುಂಬ ಚೆನ್ನಾಗಿತ್ತು ಡೈರೆಕ್ಟಾಗಿ ನೋಡುವಾಗ. ಇದನ್ನು ನೋಡಿ, ರೂಮಲ್ಲಿ ಅರೇಂಜ್ ಮಾಡೋವಂಥದ್ದು, ಬುಕ್ಸ್ ರ್ಯಾಕು ಅಥವಾ ನಮ್ಗೆ ಏನು ಬೇಕೋ ಆ ಥರ ಯೂಸ್ ಮಾಡ್ಬೋದು. ಈ ಕಾಟು ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ಡೈನಿಂಗ್ ಟೇಬಲ್. ಡೈನಿಂಗ್ ಟೇಬಲಲ್ಲಿ ಸುಮಾರು ವೆರೈಟೀಸ್ ಇತ್ತು. ನೋಡಿ, ಇದು ಒಂಥರ ಡಿಸೈನ್. ಮತ್ತು ಇದು ಆವಾಗಿನ ಕಾಲದಲ್ಲೆಲ್ಲ ಇರ್ತಿತ್ತು ಆ ಥರ ವಾರ್ಡ್ರೋಬ್. ಇದೊಂದು ಕಾರ್ನರ್ ಟೇಬಲ್ ನಂಗೆ ತುಂಬ ಇಷ್ಟ, ತಗೋಬೇಕು ಅಂತ ಅನ್ನಿಸ್ತಾ ಇದೆ ಸುಮಾರು ದಿನದಿಂದ. ನೋಡೋಣ ಯಾವಾಗ ಟೈಮ್ ಕೂಡ ಬರುತ್ತೆ. ಈ ಆ್ಯಂಟಿಕ್ ಪೀಸ್ ಅಂತೂ ಡೈರೆಕ್ಟಾಗಿ ನೋಡ್ತಿದ್ರೆ ತಗೊಂಡು ಹೋಗ್ಬಿಡೋಣ ಅನ್ನೋಷ್ಟು ಇಷ್ಟ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ನೆಕ್ಸ್ಟು ಇನ್ನು ಒಳಗಡೆ ಬರ್ತಿದ್ದಂಗೆ ಈ ಥರ ಆ್ಯಂಟಿಕ್ ಪೀಸು, ಈ ಥರ ಪಿ ಒ ಪಿಯಿಂದ ಮಾಡಿರೋಂಥದ್ದು. ಇದೆಲ್ಲ ಮಾರ್ಬಲ್ ಇದು. ಇದೆಲ್ಲ ಹೆವಿ ಕಾಸ್ಟ್ಲಿ ಇತ್ತು. ನಾವು ಪ್ರೈಸ್ ಕೇಳಿದ್ವಿ, one and half two lakh ತನಕ ಹೇಳ್ತಿದ್ರು. ಎಲ್ಲ ಚೆನ್ನಾಗಿತ್ತು, ಕ್ವಾಲಿಟಿನೂ ಹಂಗೆ ಇದೆ, ಪ್ರೈಸು ಹಂಗೆ ಹೈ ಪ್ರೈಸ್ ಇದೆ. ನೋಡಿ, ಹಸು ಕರು ಇದೆಲ್ಲ ದೊಡ್ಡ ಮನೆಗಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಸಣ್ಣ ಮನೆಗಳಿಗೆ ಅಷ್ಟು ಸೂಟ್ ಆಗಲ್ಲ. ಈ ಸಿಂಹ ಎಲ್ಲ ಒಂದು ಸಿಂಹನೇ ಟೂ ಲ್ಯಾಕ್ ರುಪಿ ಹೇಳ್ತಿದ್ರು. ಅದರಿಂದ ನೆಕ್ಸ್ಟ್ ಬರ್ತಿದ್ರೆ ಈ ಥರ ಮ್ಯಾಟ್ಸು, ಚಿಕ್ಕದ್ರಿಂದ ದೊಡ್ಡ ಸೈಜ್ ತನಕ ಎಲ್ಲ ಥರ ಮ್ಯಾಟ್ಸ್ ಇಟ್ಟಿದ್ರು.
ನೋಡಿ, ಅಲ್ಲೇ ಮೆನ್ಷನ್ ಮಾಡಿದ್ದಾರೆ ಇರೇನಿಯನ್ ಕಾರ್ಪೆಟ್ ಅಂತ. ಇದೆಲ್ಲ ಹೊಸ ಡಿಸೈನ್ಸ್, ಒಟ್ಟಲ್ಲಿ ಇಲ್ಲೆಲ್ಲೂ ಅಷ್ಟು ಸಿಗಲ್ಲ. ಇದು ನೋಡಿ, ನಾವು ಬಾಲ್ಕನಿ ಅಥವಾ ಟೆರೆಸ್ ಮೇಲೆ ಹಾಕೊಳ್ಳೋ ಅಂಥ ವುಡ್ ವರ್ಕ್ ಇದೆಲ್ಲ ಚೆನ್ನಾಗಿದೆ ನೋಡಿ. ಇದೂ ಕಾಫಿ ಟೇಬಲ್, ಇದೆಲ್ಲ ಯೂನಿಕ್ ಪೀಸ್ಗಳು, ತುಂಬ ಇಷ್ಟ ಆಯಿತು ನೋಡಿದ್ರೆ ಮಾತ್ರ. ಅಷ್ಟು ರೆಗ್ಯುಲರಾಗಿ ಸಿಗಲ್ಲ, ಚೆನ್ನಾಗಿತ್ತು ಎಲ್ಲ ಎಲ್ಲ ವೆರೈಟಿ ಆಫ್ ಡಿಸೈನ್ಸು. ಇದು ನೋಡಿ ತುಂಬ ಚೆನ್ನಾಗಿದೆ. ಇದು ಸ್ಟೇಡಿಯಂ ಫುಲ್ ದೊಡ್ಡದಾಗಿದೆ, ಅದರಿಂದ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದೂ ಡೈನಿಂಗ್ ಟೇಬಲ್ಲು, ಟೆರೆಸ್ ಮೇಲ್ಗಡೆ ಅಥವಾ ಸಪ್ರೇಟಾಗಿ ಒಂದು ಟೀ ಟೈಮ್ಗೆ ಪಾರ್ಟಿ ಮಾಡೋಕ್ಕೆ ಅಂಥದಕ್ಕೆಲ್ಲ ಚೆನ್ನಾಗಿ ಸೂಟ್ ಆಗುತ್ತೆ. ಇದೆಲ್ಲ ಶೋ ಪೀಸ್ಗಳು. ಅಲ್ಲಿ ನಮಗೆ ಫೋಟೋ ಶೂಟ್ ಮಾಡೋಕ್ಕೆ ಬಿಡಲಿಲ್ಲ ಅವರು. ಇದೆಲ್ಲ ಕ್ಲಾಸಿಕ್ ಫ್ರೇಮ್ಸ್ ಅಂತ ಹಾಕಿದ್ದಾರೆ ನೋಡಿ. ಫ್ರೇಮ್ಸ್ ಅಂತೂ ಸಖತ್ತಾಗಿತ್ತು, ನೋಡ್ತಾ ಇದ್ದರೆ ಒರ್ಜಿನಲ್ ಅಂತ ಅನ್ನೋಷ್ಟು ಫೀಲ್ ಆಗ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಇನ್ನು ಇದೂ ತುಂಬ ಚೆನ್ನಾಗಿತ್ತು ಐಡಲ್ಸು. ನೆಕ್ಸ್ಟ್ ಬಂದರೆ ಸೋಫಾ. ಸೋಫಾ ಅಂತೂ ಕ್ವಾಲಿಟಿ ವೈಸು ಲುಕ್ ವೈಸು ಎಲ್ಲ ತುಂಬ ಚೆನ್ನಾಗಿತ್ತು. ನೋಡಿದ್ರೆ ಯಾವುದಾದ್ರೂ ಒಂದು ತೊಗೊಳ್ಬೇಕು ಮನೆಗೆ ಅನ್ನೋ ಅಷ್ಟು ಅಟ್ರ್ಯಾಕ್ಟಿವ್ ಆಗಿತ್ತು. ಬಟ್ ಪ್ರೈಸ್ ಎಲ್ಲ ಹೈ ರೇಂಜಲ್ಲಿ. ಇದೆಲ್ಲ ನೋಡಿ, ಆ ಸೈಡ್ ಸಿಗೋಂಥ ಹೆವಿ ಲೈ ಈ ಈ ಪೋರ್ಷನ್ ಅಂತೂ ತುಂಬ ಇಷ್ಟ ಆಯಿತು ನಮಗೆ. ಎಲ್ಲ ಒಂದು ಚೆನ್ನಾಗಿಲ್ಲ ಅನ್ನೋಂಗೆ ಇಲ್ಲ, ಅಷ್ಟು ಚೆನ್ನಾಗಿತ್ತು ಈ ಐಟಮ್ಸ್ ಎಲ್ಲ, ಬಟ್ ವೆರಿ ಕಾಸ್ಟ್ಲಿ. ಇನ್ನು ನೆಕ್ಸ್ಟು ಡ್ರೈ ಫ್ರೂಟ್ಸು. ಡ್ರೈ ಫ್ರೂಟ್ಸಲ್ಲೂ ತುಂಬ ವೆರೈಟೀಸ್ ನಾವು ಇಷ್ಟು ನೋಡೇ ಇರಲಿಲ್ಲ. ಈ ಫಸ್ಟ್ ಒನ್ ತೋರಿಸ್ತೀನಿ ನೋಡಿ, ರೈಟ್ ಸೈಡ್ಗೆ ವೈಟ್ ಕಲರು, ಅದು ಒಂದು per K G five thousand ಇದೆಯಂತೆ. ಕೇಳಿ ಶಾಕ್ ಆಯಿತು. ಇದೆಲ್ಲ ಥೈಲ್ಯಾಂಡ್ದು ಚಾಕೋ ಚಾಕ್ಲೇಟ್ಸು, ಫೇಮಸ್ ಚಾಕ್ಲೇಟ್ಸು. ಕುಫು ಅಂತನೋ ಏನೋ ಹೇಳಿದ್ರು, ನನಗೆ ಮರ್ತೋಯ್ತು. ಕುಫಾನ್ ಅಂತನೋ ಏನೋ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಬಟ್ ನಮಗೆಲ್ಲ ಅದೇನು ಅಷ್ಟು ಇಷ್ಟ ಆಗಲ್ಲ, ನೋಡಿಕೊಂಡು ಬೇರೆ ಶಾಪ್ಸ್ ಹತ್ರ ಬಂದ್ವಿ. ಈ ಕ್ಲಿಪ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಅಟ್ರಾಕ್ಟಿವ್ ಆಗಿ. ಬಟ್ ಪ್ರೈಸ್ ನೋಡಿ two fifty, three fifty, four fifty, hundred rupees ಕ್ಲಿಪ್ಸೇ ಇಲ್ಲ ಅಂತ ಅನಿಸುತ್ತೆ. ಎಲ್ಲ ಹೈ ರೇಂಜ್ ಫುಲ್ಲು. ಅಂದರೆ ಅದೆಲ್ಲ ಅಷ್ಟೇನು ಪ್ರೈಸ್ ಇರಲ್ಲ, ನಮ್ಮ ಮೈಸೂರು ಮಾರ್ಕೆಟ್ಸಲ್ಲೇ ಕಡಿಮೆಗೆ ಸಿಗುತ್ತೆ. ಬಟ್ ಇವರೆಲ್ಲ ಡಬಲ್ ಡಬಲ್ ಪ್ರೈಸ್ ಹಾಕಿ ಚಾರ್ಜ್ ಮಾಡಿದರು. ಮತ್ತು ಈ ಟಾಯ್ಸು ಪುಟ್ಟ ಪುಟ್ಟದು ತುಂಬ ಚೆನ್ನಾಗಿತ್ತಿದು. ಮಕ್ಕಳಂತೂ ನೋಡಿದರೆ ಬಿಡ್ತಾನೆ ಇರಲಿಲ್ಲ, ಅಷ್ಟು ನಮಗೆ ಇಷ್ಟ ಆಗ್ತಿತ್ತು, ಇನ್ನು ಮಕ್ಕಳಂತೂ ಬಿಡ್ತಿರಲಿಲ್ಲ. ತುಂಬ ಚೆನ್ನಾಗಿತ್ತು ಈ ಟಾಯ್ಸ್ ಅಂತೂ. ನೀಟಾಗಿ ಇಟ್ಕೊಂಡ್ರೆ ತಂದ್ಕೊಡ್ಬೋದು, ಎಲ್ಲ ಹಾಳು ಮಾಡ್ತಾರೆ ವೇಸ್ಟು ಸುಮ್ಮನೆ.
ನೋಡಿ, ಮಕ್ಕಳೆಲ್ಲ ಅದು ಅದ್ರ ಮೇಲೆ ಫುಲ್ ಕಣ್ಣು. ಮತ್ತು ಈ flower pots, flowers, artificial flowers ತುಂಬ ಚೆನ್ನಾಗಿತ್ತು. ಇದ್ರ ಪ್ರೈಸೇನು ನಾವು ಕೇಳೋಕೆ ಹೋಗಿಲ್ಲ. ನೆಕ್ಸ್ಟು ಜ್ಯುವೆಲ್ರಿ ಶಾಪ್ಸು, ಇದೆಲ್ಲ ಪರ್ಲ್ ಜ್ಯುವೆಲ್ರಿ ಫುಲ್ಲು. ಈ ಸೆಕ್ಷನ್ ಫುಲ್ಲು ಚೆನ್ನಾಗಿತ್ತು. ಮಾತ್ರ ಪ್ರೈಸು ಒಂದು ಸರ ಕೇಳಿದ್ರೇ, ಒಂದು ನೆಕ್ಲೇಸು, ಒಂದು ಸಿಂಗಲ್ ಹಾರ ಕೇಳಿದ್ರೇ ಮೂರು ಸಾವಿರ, ಎರಡೂವರೆ ಸಾವಿರ ಅಷ್ಟು ಹೈ ರೇಂಜ್ ಹೇಳ್ತಿದ್ರು. ಒಂದು ಬ್ರೇಸ್ಲೆಟ್ಟು ಒಂದು five hundred six hundred rupees ಹೇಳ್ತಿದ್ರು. ಅದರಿಂದ ಮುಂದೆ ಹೋದ್ವಿ. ಇಯರಿಂಗ್ಸು, ಲಾಂಗು, ಶಾರ್ಟ್ ಹಾರ ಎಲ್ಲ ಥರನೂ ಇಟ್ಟಿದ್ರು. ನೋಡಿ, ಇದು ಸ್ಟಡ್ಸು ಚೆನ್ನಾಗಿತ್ತು ಇದೂ. ಇದು ಸಿಂಗಲ್ ಹಾರಗಳು. ನೆಕ್ಸ್ಟು ಅದೇ ಥರ ಫುಲ್ ಆ ಲೈನ್ ಫುಲ್ ಇದೇ ಥರ ಶಾಪ್ ಇರೋದು, ಫುಲ್ ಜ್ಯುವೆಲ್ರಿ ಶಾಪ್ಸು. ನೋಡಿ, one piece two hundred, two piece three hundred ಅಂತೇನೋ ಹಾಕಿದರು. ಈ ಬ್ಯಾಗ್ಸ್ ತುಂಬ ಕ್ಯೂಟಾಗಿ ಚೆನ್ನಾಗಿತ್ತು. ಕ್ಯಾಶ್ ಎಲ್ಲ ಇಡೋಕ್ಕೆ ಪುಟ್ಟದಾಗಿ ಪೌಚ್ ತುಂಬ ಚೆನ್ನಾಗಿತ್ತಿದು. ನೋಡಿ, ಬರೀ ಕ್ಲಿಪ್ಸೇನೆ. One piece one fifty, one fifty ಇಲ್ಲವೇ ಇಲ್ಲ, two fifty, three fifty, four fifty ಈ ರೇಂಜಲ್ಲೇ. ಈ ಇಯರಿಂಗ್ಸ್ ಎಲ್ಲ ಟೂ ಫಿಫ್ಟಿ, ತ್ರೀ ಫಿಫ್ಟಿ ಅದೇ ರೇಂಜು, ಯಾವುದು ಕಡಿಮೆ ಇರಲಿಲ್ಲ. ಈ ಮಿರರ್ ತುಂಬ ಚೆನ್ನಾಗಿತ್ತು, ಈ ಮಿರರು ಕ್ವಾಲಿಟಿ ವೈಸು. ಇದೆಲ್ಲ ಹ್ಯಾಂಗಿಂಗ್ಸು ಚೆನ್ನಾಗಿತ್ತು ಇದೂ. ನೋಡಿ, ಇದೆಲ್ಲ ಪುಟ್ಟದು ಫ್ಲವರ್ಸು. ನೆಕ್ಸ್ಟ್ ಪುನಃ ಜ್ಯುವೆಲ್ರಿ ಶಾಪು. ಈ ಈ ಜ್ಯುವೆಲ್ರಿ ಎಲ್ಲ ನಮ್ಮ ಮೈಸೂರಲ್ಲೇ ಚೆನ್ನಾಗಿ ಸಿಗುತ್ತೆ. ನೆಕ್ಸ್ಟು ಸ್ಲಿಪ್ಪರ್ ಶಾಪ್ಸಲ್ಲಿ ಸ್ಲಿಪ್ಪರ್ಸ್ ಚೆನ್ನಾಗಿತ್ತು, but seven ninety nine costly ಅಂತ ಅನ್ನಿಸ್ತು ನನಗೆ. ನೆಕ್ಸ್ಟ್ ಬಂದ್ವಿ. ನೋಡಿ, ಇದು ಅವರ ಟ್ರೆಡಿಷ್ನಲ್ ವೇರ್ ಅಂತೆ. ಫುಲ್ಲು ಸ್ಟೋನ್ಸು, ಒಂದು ಟಾಪು ಒನ್ ಟೂ ಕೆ ಜಿಸ್ ಇರುತ್ತೆ. ನೋಡಿ, ಇದೆಲ್ಲ ಮ್ಯಾಟ್ಸು. ಇದು ಕೋಲ್ಕತ್ತಾ ಸ್ಯಾರಿ. ಸ್ಯಾರಿ ಅಂತ ನನಗೆ ಅನಿಸ್ಲೇ ಇಲ್ಲ. ನೋಡಿದ ತಕ್ಷಣ ಪೌಚ್ ಥರ ಕಾಣ್ತಿತ್ತು, ವಾಲೆಟ್ ಥರ. ನೋಡಿದ್ರೆ ಫುಲ್ ಪ್ಯಾಕ್ ಮಾಡಿ ಚಿಕ್ಕ ಕವರಲ್ಲಿ ಹಾಕಿದರು. ನೆಕ್ಸ್ಟ್ ಇದು ಮೆಟೀರಿಯಲ್, ಡ್ರೆಸ್ ಮೆಟೀರಿಯಲ್ಸು ಟೌ ತೌಸಂಡ್ ಟೂ ಹಂಡ್ರೆಡ್ಗೆ ಯಾವುದಾದ್ರೂ ಪಿಕ್ ಮಾಡ್ಬೋದಿತ್ತು. ಇದು ಪರವಾಗಿಲ್ಲ ಅಂತ ಅನ್ನಿಸ್ತು, ಏಕೆಂದರೆ ನಮ್ಮ ಇದರಲ್ಲಿ ಈ ಥರ ತೌಸಂಡ್ ಟೂ ಹಂಡ್ರೆಡ್ಗೆ ತ್ರೀ ಪೀಸ್ ಸೆಟ್ ಸಿಗೋದು ಕಷ್ಟನೇ. ಪರವಾಗಿಲ್ಲ, ಇದೊಂದು ವರ್ತ್ ಅನ್ನಿಸ್ತು. ಅದು ಬಿಟ್ಟರೆ ಇದು ಫುಲ್ಲು ಫುಡ್ ಸ್ಟ್ರೀಟು. ಇಲ್ಲೇನು ನಮಗೆ ಯಾವುದೂ ಅಷ್ಟು ಇಷ್ಟ ಆಗಿಲ್ಲ.
ಇನ್ನು ಇದನ್ನು ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ನೋಡಿ, ಈ ಸೈಡೆಲ್ಲ ಕೇರಳ ಸೈಡ್ ಚಿಪ್ಸು, ಜಾಮ್ ಅಂಥದ್ದು ಇಟ್ಟಿದ್ರು. ಏನಂತ ಸ್ಪೆಷಲ್ ಐಟಮ್ ಏನೂ ಇರಲಿಲ್ಲ. ಇನ್ನು ಮುಗಿಸ್ಕೊಂಡು ಹೊರಗಡೆ ಬಂದ್ವಿ ನೋಡಿ. ಇನ್ನು ನಾಳೆ ನಾಳಿದ್ದು ಇನ್ನು ಟೂ ಡೇಸ್ ಇದೆ ನೋಡಿ. ಯಾರಿಗಾದ್ರೂ ಹೋಗ್ಬೇಕಂತ ಇಷ್ಟ ಇದ್ದರೆ ಹೋಗಿ ಬರ್ಬೋದು. ನೋಡಿ, ಇವ್ರು ನನ್ನ ಫ್ರೆಂಡು, ಆಟೋಲಿ ರಿಟರ್ನ್ ಹೋಗ್ತಾ ಇದ್ದೀವಿ. ನೋಡಿ, ಇವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಅದು ಪಿಕ್ ಹಾಕಿದ್ದೀನಿ. Thanks for watching.